ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಗ್ರಾಮ ಆಡಳಿತಾಧಿಕಾರಿ ಪೋಸ್ಟ್ಗಳ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ಬಿಟ್ಟಿದ್ದಾರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನಿದೆ ಅವರು ಯಾರೆಲ್ಲ ಗ್ರಾಮ ಆಡಳಿತಾಧಿಕಾರಿ ಪೋಸ್ಟ್ಗಳಿಗೆ ಅಪ್ಲೈಯನ್ನು ಮಾಡಿದ್ರು ಅವರಿಗೆಲ್ಲ ಒಂದು ಮಹತ್ವದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎರಡು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಬಂದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಅಂದರೆ ಈ ಒಂದು ಪರೀಕ್ಷೆಗಳು ಯಾವಾಗ ನಡೆಯುತ್ತೆ ಅನ್ನುವಂತಹ ಎಕ್ಸಾಮ್ ಡೇಟ್ಗಳನ್ನ ಅನೌನ್ಸ್ ಮಾಡಿದ್ದಾರೆ. ಎರಡನೇದು ಬಂದು ಯಾರೆಲ್ಲ ಅರ್ಜಿಯನ್ನು ಹಾಕಿದ್ರೋ ಈ ಒಂದು ಪೋಸ್ಟ್ಗಳಿಗೆ ಆ ಒಂದು ನಿಮ್ಮ ಒಂದು ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡ್ಕೊಳ್ಳೋದಕ್ಕೆ ಲಿಂಕನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಹೇಗೆ ಚೆಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಲಿಂಕ್ನ ನಿಮಗೆ ಕೊಡ್ತೀನಿ, ಹಾಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಎಕ್ಸಾಮ್ ಡೇಟ್ ವಿಚಾರಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಏನಂತಂದರೆ, ಈಗ ಒಂದು ಗ್ರಾಮ ಆಡಳಿತಾಧಿಕಾರಿ ಪೋಸ್ಟ್ ಏನಿತ್ತು ಇದು ಮುಂಚೆ ಗ್ರಾಮ ಲೆಕ್ಕಾಧಿಕಾರಿ ಅನ್ನುವಂತಹ ಒಂದು ಹೆಸರಿನಲ್ಲಿ ನಡೀತಾ ಇತ್ತು. ಅಂದರೆ ವಿ ಎ ವಿಲೇಜ್ ಅಕೌಂಟೆಂಟ್ ಅನ್ನುವಂತಹ ಹೆಸರಲ್ಲಿ ಇತ್ತು ಪೋಸ್ಟ್ಗಳು. ಪಿ ಯು ಸಿಯಲ್ಲಿ ಯಾರು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿರ್ತಾರೆ ಅಪ್ಲೈ ಮಾಡಿದವ್ರು ಮೆರಿಟ್ ಲಿಸ್ಟಲ್ಲಿ ನೇರವಾಗಿ ನೇಮಕಾತಿ ಮಾಡ್ಕೋತಾ ಇದ್ರು, ಯಾವುದೇ ರೀತಿಯಾದಂತಹ ಎಕ್ಸಾಮ್ ಇರಲಿಲ್ಲ. ಆದರೆ ಇವಾಗ ಕರೋನಾ ಟೈಮಲ್ಲಿ ಪಿ ಯು ಸಿ ಆಗಿರುವಂಥದ್ದು ಸರಿಯಾಗಿ ಆಗಿಲ್ಲ ಅನ್ನೋ ಕಾರಣಕ್ಕೂ ಜೊತೆಗೆ ಇನ್ನೊಂದಷ್ಟು ರೀಸನ್ಗಳಿಂದಾಗಿ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿ ಪೋಸ್ಟನ್ನು ಗ್ರಾಮ ಆಡಳಿತಾಧಿಕಾರಿ ಅಂತ ಅಂದ್ಬಿಟ್ಟು ಹೆಸರನ್ನು ಬದಲಾಯಿಸಿ ಜೊತೆಗೆ ಎಕ್ಸಾಮಿನೇಷನ್ ಮೂಲಕ, ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನು ಎಕ್ಸಾಮ್ಗಳು ನಡೆಸುತ್ತೆ ಅದೇ ರೀತಿ ಇದಕ್ಕೂ ಕೂಡ ಒಂದು ಎಕ್ಸಾಮ್ ಇಟ್ಟು ಪಾಸಾದಂಥವ್ರಿಗೆ ಆಗ ಮೆರಿಟ್ ಲಿಸ್ಟನ್ನು ತಗೊಂಡು ಈ ಒಂದು ಪೋಸ್ಟ್ಗಳನ್ನ ಕೊಡುವಂತಹ ನಿರ್ಧಾರವನ್ನು ಮಾಡಿದೆ. ಅದೇ ಪ್ರಕಾರ ಎರಡು ಮೂರು ತಿಂಗಳ ಹಿಂದೆ ಈ ಒಂದು ಅರ್ಜಿಗಳನ್ನು ಆಹ್ವಾನ ಮಾಡಿದರು. ಸಾಕಷ್ಟು ಜನ ಅರ್ಜಿಯನ್ನು ಹಾಕಿದ್ರಿ. ಸಾವಿರ ಪೋಸ್ಟ್ಗಳಿಗೆ ಕಾಲನ್ನು ಮಾಡಿದ್ದಂಥದ್ದು, ಸಾವಿರ ಗ್ರಾಮ ಲೆಕ್ಕಾಧಿ ಗ್ರಾಮ ಆಡಳಿತಾಧಿಕಾರಿ ಪೋಸ್ಟ್ಗಳಿಗೆ ಕಾಲ್ ಮಾಡಿದ್ದಂಥದ್ದು. ಆದರೆ ಆ ಅರ್ಜಿಯನ್ನು ಹಾಕಿರೋರ ಸಂಖ್ಯೆ ಒಟ್ಟು ಒಂಬತ್ತು ಲಕ್ಷ ಜನ. ಒಂದು ಸಾವಿರ ಪೋಸ್ಟ್ಗೆ ಒಂಬತ್ತು ಲಕ್ಷ ಜನ ಅಪ್ಲೈಯನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಮೂರು ಲಕ್ಷ ಜ ಮೂರು ಲಕ್ಷ ಅರ್ಜಿಗಳು ತಿರಸ್ಕಾರ ಆಗಿದೆ. ಕಾರಣ ಬಂದು ಕೆಲವೊಬ್ಬರು ಫೀಸನ್ನು ಕಟ್ಟಿಲ್ಲ, ಬರೀ ಅರ್ಜಿಯನ್ನು ಹಾಕಿದ್ದಾರೆ, ಫೀಸನ್ನು ಕಟ್ಟಿಲ್ಲ. ಇನ್ನು ಕೆಲವೊಂದು ಬಂದು ಡಾಕ್ಯುಮೆಂಟ್ ಸರಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಅರ್ಜಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಒಟ್ಟು ಇವಾಗ ಸಾವಿರ ಪೋಸ್ಟ್ಗೆ ಟೋಟಲು ಐದು ಲಕ್ಷದ ಎಪ್ಪತ್ತು ಸಾವಿರದ ಒಂಬೈನೂರ ಎಂಬತ್ತೆರಡು ಅರ್ಜಿಗಳು ಸ್ವೀಕಾರ ಆಗಿದೆ. ಅದಷ್ಟು ಅರ್ಜಿಗಳನ್ನು ತಗೊಂಡಿದ್ದಾರೆ. ಆಗಲೇ ಹೇಳ್ದಂಗೆ ಮೂರು ಲಕ್ಷ ಅರ್ಜಿಗಳು ರಿಜೆಕ್ಟ್ ಆಗಿದೆ. ಇದ್ರ ಪ್ರಕಾರ ಹೋದರೆ ಒಂದು ಪೋಸ್ಟ್ಗೆ ಐನೂರ ಎಪ್ಪತ್ತೊಂದು ಜನ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ ರೀತಿ ಆಯಿತು. ಕಾಂಪಿಟೇಷನ್ ಸ್ವಲ್ಪ ತುಂಬಾ ತುಂಬಾ ಜೋರಾಗೇ ಇದೆ. ಸೊ ಪ್ರಿಪೇರ್ ಆಗ್ತಾ ಇರೋಂಥವ್ರು ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಆಗಿ. ಇನ್ನು ಎಕ್ಸಾಮಿನೇಷನ್ ವಿಚಾರಕ್ಕೆ ಬರ್ತಾದರೆ ಎರಡು ಹಂತದಲ್ಲಿ ಎಕ್ಸಾಮ್ ನಡೆಯುತ್ತೆ. ಒಂದು ಬಂದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು, ಹಾಗೆ ಎರಡನೇ ಹಂತದಲ್ಲಿ ಬಂದು ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಎಕ್ಸಾಮ್ ನಡೆಯುತ್ತೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಬಂದು ಕಡ್ಡಾಯ ಕನ್ನಡ ಪರೀಕ್ಷೆ ಏನಿತ್ತು ಅದು ನಡೆಯುತ್ತೆ. ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು normal paper one paper two exam ನಡೆಯುತ್ತೆ. ಇನ್ನು ಅಭ್ಯರ್ಥಿಗಳು ಜಾಸ್ತಿ ಆಗಿರೋ ಕಾರಣ ಏನು ಮಾಡಿದ್ದಾರೆ, ಆ ಜಿಲ್ಲೆಗಳಲ್ಲೇ ಎಕ್ಸಾಮಿನೇಷನ್ ಸೆಂಟರ್ಗಳನ್ನ ಜಾಸ್ತಿ ಮಾಡಿದ್ದಾರೆ. P U college, degree college, ಯೂನಿವರ್ಸಿಟಿಗಳು, diploma college, nursing college, pharmacy college, ಈ ರೀತಿ ಎಲ್ಲ ಕಾಲೇಜ್ಗಳಲ್ಲೂ ಕೂಡ ಪರೀಕ್ಷಾ ಕೇಂದ್ರಗಳನ್ನು ಓಪನ್ ಮಾಡ್ತಾ ಇದ್ದಾರೆ. ಇನ್ನು ಹಾಲ್ ಟಿಕೆಟ್ ಬಿಟ್ಟಿಲ್ಲ. ಅದಕ್ಕಿಂತ ಮುಂಚೆ ನೀವು ಅರ್ಜಿಯ ಸ್ಥಿತಿ, ನಿಮ್ಮ ಒಂದು ಅರ್ಜಿ ಸ್ವೀಕಾರ ಆಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡ್ಕೋಬೇಕಾಗತ್ತೆ. ಅದಕ್ಕೂ ಕೂಡ ಲಿಂಕನ್ನು ಬಿಟ್ಟಿದ್ದಾರೆ, ತಿಳಿಸ್ತೀನಿ ಅದನ್ನು. ಅದಕ್ಕಿಂತ ಮುಂಚೆ ಪರೀಕ್ಷೆ ಬಂದು ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ನಡೆಯುತ್ತೆ. ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಈ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆ ನಡೆಯುತ್ತೆ. ಎರಡನೇದು ಬಂದು ಇಪ್ಪತ್ತೇಳನೇ ತಾರೀಕು ಹತ್ತನೇ ತಿಂಗಳು ಅಕ್ಟೋಬರ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಪೇಪರ್ ಒನ್ ಪರೀಕ್ಷೆ ನಡೆಯುತ್ತೆ. ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಭಾನುವಾರ ಅದೇ ದಿನ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಪೇಪರ್ ಟು ಎಕ್ಸಾಮು ನಡೆಯುತ್ತೆ. ಇದರಲ್ಲಿ ಏನಪ್ಪ ಟ್ವಿಸ್ಟ್ ಅಂತಂದರೆ, ಕಡ್ಡಾಯ ಕನ್ನಡ ಪರೀಕ್ಷೆ ಏನಿತ್ತು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ನಡೆಯುತ್ತಲ್ಲ, ಆ ಒಂದು ದಿನ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಪ್ರತಿಯೊಬ್ಬರು ಹಾಜರಾಗಲೇಬೇಕಾಗತ್ತೆ. ಹಾಜರಾಗಿ ಆ ಒಂದು ಪರೀಕ್ಷೆ ನೂರೈವತ್ತು ಮಾರ್ಕ್ಸ್ಗಿರುತ್ತೆ. ಆ ಒಂದು ನೂರೈವತ್ತು ಮಾರ್ಕ್ಸ್ಗೆ ಇರುವಂತಹ ಪರೀಕ್ಷೆಯಲ್ಲಿ ನೀವು ಐವತ್ತು ಮಾರ್ಕ್ಸನ್ನು ತೊಗೊಂಡಿರಲೇಬೇಕಾಗತ್ತೆ. ಆ ಒಂದು ಎಕ್ಸಾಮ್ಗೆ ಅಟೆಂಡ್ ಆದವ್ರು ಮಾತ್ರ ನೆಕ್ಸ್ಟ್ ಇಪ್ಪತ್ತೇಳನೇ ತಾರೀಕು ಪೇಪರ್ ಒನ್ ಪೇಪರ್ ಟು ಏನು ನಡೆಯುತ್ತೆ ಎಕ್ಸಾಮ್ಗೆ ಅಟೆಂಡ್ ಆಗೋದಕ್ಕೆ ಸಾಧ್ಯ. ಹಾಗೆಯೇ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನೂರೈವತ್ತಕ್ಕೆ ಐವತ್ತು ಮಾರ್ಕ್ಸ್ ತೊಗೊಂಡಿದ್ರೆ ಮಾತ್ರನೇ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ, ಮುಂಚೆನೇ ಅನೌನ್ಸ್ ಮಾಡ್ತಾರೆ. ಸೊ ನೂರೈವತ್ತಕ್ಕೆ ಐವತ್ತು ಮಿನಿಮಮ್ ಐವತ್ತು ಮಾರ್ಕ್ಸನ್ನು ತೊಗೊಂಡಿರಲೇಬೇಕಾಗತ್ತೆ. ಐವತ್ತಕ್ಕಿಂತ ಕಡಿಮೆ ಮಾರ್ಕ್ಸ್ ತೊಗೊಂಡಿರೋರು ಸೆಕೆಂಡ್ ಎಕ್ಸಾಮ್ ಅಂದರೆ ಇಪ್ಪತ್ತೇಳನೇ ತಾರೀಕು ಹತ್ತನೇ ತಿಂಗಳು ನಡೆಯುವಂತಹ ಎಕ್ಸಾಮ್ಗೆ ಅಟೆಂಡ್ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಐವತ್ತಕ್ಕಿಂತ ಹೆಚ್ಚು ಮಾರ್ಕ್ಸನ್ನು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ತಗೊಳ್ಳೇಬೇಕಾಗತ್ತೆ. ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟು. ಇದರ ಜೊತೆಗೆ ನಿಮ್ಮ ಒಂದು ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೊಳ್ಳೋದಕ್ಕೆ ಲಿಂಕನ್ನು ಕೊಟ್ಟಿದ್ದಾರೆ. ಯಾಕಂದರೆ ಮೂರು ಲಕ್ಷ ಅರ್ಜಿಗಳು ರಿಜೆಕ್ಟ್ ಆಗಿದೆಯಲ್ಲ, ಅಷ್ಟು ಜನ ನಮ್ಮದು ಬರುತ್ತೆ ಹಾಲ್ ಟಿಕೆಟ್ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ನಿಮ್ಮ ಒಂದು ಅರ್ಜಿ ಸ್ಥಿತಿ ಏನಾಗಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಕ್ಕೆ ಲಿಂಕನ್ನು ಬಿಟ್ಟಿದ್ದಾರೆ. ಆ ಲಿಂಕನ್ನು ತಿಳಿಸ್ತೀನಿ. ಅಕಸ್ಮಾತ್ ಆ ಲಿಂಕ್ ಮೂಲಕ ಚೆಕ್ ಮಾಡ್ಕೊಂಡಾಗ ನಿಮ್ಮ ಒಂದು ಅರ್ಜಿ ಸ್ವೀಕಾರ ಆಗಿದ್ದರೆ ಓಕೆ, ನಿಮಗೆ ಹಾಲ್ ಟಿಕೆಟ್ ಬರುತ್ತೆ, ನೀವು ಎಕ್ಸಾಮನ್ನು ಅಟೆಂಡ್ ಮಾಡ್ಬೋದು. ಅಕಸ್ಮಾತ್ ಎಕ್ಸಾಮ್ ನೀವೆಲ್ಲ ಅರ್ಜಿಯನ್ನು ಹಾ ನೀಟಾಗಿ ಹಾಕಿದ್ದೀರಾ, ಫೀಸನ್ನು ಕಟ್ಟಿದ್ದೀರಾ, ಆದರೂ ಕೂಡ ನಿಮ್ಮದು ಅಲ್ಲಿ ರಿಜೆಕ್ಟ್ ಆಯಿತು ಅಂತ ಬಂದರೆ, ರಿಜೆಕ್ಟ್ ಆದಂಥವ್ರು ಫೀಸ್ ಕಟ್ಟಿಲ್ಲ ಅಂತ ರಿಜೆಕ್ಟ್ ಆದರೆ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಅವರು ನೆಕ್ಸ್ಟ್ ಯಾವಾಗಲಾದರೂ ಟ್ರೈ ಮಾಡಬೇಕಾಗತ್ತೆ. ಅಕಸ್ಮಾತ್ ಫೀಸು ಕಟ್ಟಿದ್ದೀವಿ, ಅರ್ಜಿನೂ ನೀಟಾಗಿ ಹಾಕಿದ್ದೀವಿ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಅಂತ ಅನ್ನೋರು, ಆದರೂ ನಮ್ಮದು ರಿಜೆಕ್ಟ್ ಆಗಿದೆ ಅಲ್ಲಿ ಅಂತಂದರೆ ಅವರುಗಳು ಏನು ಮಾಡಬೇಕು ಅಂತಂದರೆ, ಡೇಟ್ ಬಂದು ಒಂದು ಸೆಕೆಂಡ್, ಅವ್ರು ಬಂದು ಇಪ್ಪತ್ತಾರು ಎಂಟು ಅಂದರೆ ಇನ್ನೊಂದು ನಾಲ್ಕು ದಿನಗಳ ಟೈಮ್ ಇದೆ ಅಷ್ಟೇ. ಇಪ್ಪತ್ತಾರನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಡೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನಿದೆ ಅಲ್ಲಿಗೆ ಖುದ್ದಾಗಿ ನೀವೊಂದು ಅರ್ಜಿ ಸಲ್ಲಿಸಿರುವಂತಹ ಒಂದು ಡಾಕ್ಯುಮೆಂಟು ಜೊತೆಗೆ ಫೀಸ್ ಕಟ್ಟಿರುವಂತಹ ಒಂದು ಡಾಕ್ಯುಮೆಂಟನ್ನು ತೊಗೊಂಡೋಗಿ ಅಲ್ಲಿ ಮನವಿಯನ್ನು ಸಲ್ಲಿಸಬೇಕಾಗುತ್ತೆ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಡೆ. ಅಕಸ್ಮಾತ್ ಪೋಸ್ಟಲ್ಲೂ ಕೂಡ ಮಾಡ್ಬೋದು, ಬಟ್ ನೀವೆಲ್ಲ ನೀಟಾಗಿ ಪ್ರಿಪೇರ್ ಆಗ್ತಾ ಇದ್ದೀವಿ, ಇದಕ್ಕೋಸ್ಕರನೇ ಪ್ರಿಪೇರ್ ಆಗ್ತಾ ಇದ್ದೀನಿ ಒಂದೆರಡು ತಿಂಗಳಿಂದ ಅನ್ನೋರು, ಇದನ್ನು ಸೀರಿಯಸ್ ಆಗಿ ತೊಗೊಂಡಿರೋರು ಪೋಸ್ಟ್ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟು ಪ್ರಾಧಿಕಾರಕ್ಕೆ ಹೋಗಿ ಭೇಟಿ ಮಾಡಿ. ಅಡ್ರೆಸ್ ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ನಾನು ತಿಳಿಸ್ತೀನಿ, ಆನ್ಲೈನಲ್ಲಿ ಹುಡುಕಿದ್ರೆ ಸಿಗುತ್ತೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಎಲ್ಲಿದೆ ಅಂತ ಅಂದ್ಬಿಟ್ಟು. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದರೆ ಅಡ್ರೆಸ್ ನಾನು ಕೊಡ್ತೀನಿ. ಅಡ್ರೆಸ್ ಬಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿದು ಬೆಂಗಳೂರಲ್ಲಿದೆ ಅಡ್ರೆಸ್ಸು. ಸಂಪಿಗೆ ರಸ್ತೆ, ಹದಿನೆಂಟನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಪಿನ್ ಕೋಡ್ ಬಂದು five six double zero one two. ಇದೊಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಅಡ್ರೆಸ್ ಆಗಿರುತ್ತೆ. ಇನ್ನೊಮ್ಮೆ ಹೇಳ್ತೀನಿ, ಸಂಪಿಗೆ ರಸ್ತೆ, ಹದಿನೆಂಟನೇ ಅಡ್ಡ ರಸ್ತೆ, Malleshwaram, Bengaluru five six double zero one two pin code ಇದು. ಇನ್ನು ಫೋನ್ ನಂಬರ್ ಕೂಡ ಕೊಡ್ತೀನಿ, ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಅಲ್ಲಿಗೆ ಫೋನ್ ಮಾಡಿ ತಿಳ್ಕೊಬೋದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಫೋನ್ ನಂಬರ್ ಬಂದು zero eight zero two three four six zero four six zero. ಕನ್ನಡದಲ್ಲಿ ಹೇಳ್ತೀನಿ, ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ನಾಲ್ಕು ಆರು ಸೊನ್ನೆ ನಾಲ್ಕು ಆರು ಸೊನ್ನೆ. ಇದು ಬಂದು ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಫೋನ್ ನಂಬರ್ ಆಗಿರುತ್ತೆ. ಇದಕ್ಕೆ ನೀವು ಫೋನ್ ಮಾಡಬೇಕಾಗಿರುವಂತಹ ಟೈಮಿಂಗ್ಸ್ ಬಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ನೀವು ಫೋನನ್ನು ಮಾಡಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಈ ಬಗ್ಗೆ ಕ್ಲಿಯರನ್ನು ಮಾಡ್ಕೋಬೋದಾಗಿದೆ. ಇನ್ನು ಅರ್ಜಿಯನ್ನು ಹಾಕಿರುವಂಥವ್ರು ಅರ್ಜಿ ಸ್ಥಿತಿಯನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಆ್ಯಕ್ಚುಲಿ ನಾನು ಕಂಪ್ಯೂಟ್ರಲ್ಲಿ ತೋರಿಸಿದ್ರೆ ಅದು ಏನಿಲ್ಲ, ಮೊಬೈಲಲ್ಲಿ ಓಪನ್ ಆಗುತ್ತೆ. ಅಕಸ್ಮಾತ್ ಓಪನ್ ಆಗಿಲ್ಲ ಅಂದರೆ ರೈಟ್ ಸೈಡಲ್ಲಿ, ಅಂದರೆ ಗೂಗಲಲ್ಲಿ ರೈಟ್ ಸೈಡ್ ತ್ರೀ ಬಟನ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡ್ಬಿಟ್ಟು ಡೆಸ್ಕ್ಟಾಪ್ ಸೈಟ್ ಅಂತ ಮಾಡ್ಕೋಬೇಕು. ಮಾಡ್ಕೊಂಡ್ರೆ ಸಾಕು, ನಿಮಗೆ ಕಂಪ್ಯೂಟ್ರಲ್ಲಿ ಓಪನ್ ಆಗೋ ಥರ ಓಪನ್ ಆಗುತ್ತೆ. ಆದರೂ ಕೂಡ ಕೆಲವರು ಲಿಂಕ್ ಓಪನ್ ಆಗಲ್ಲ ಅಂತೀರ, ಅದಕ್ಕೋಸ್ಕರ ಇವತ್ತು ಮೊಬೈಲಲ್ಲೇ ತೋರಿಸ್ತೀನಿ ನಿಮಗೆ. ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಲ್ಲಿ ಬರ್ತಾ ಹೋಗುತ್ತೆ. ನಾನು ಎರಡು ಲಿಂಕನ್ನು ಕೊಡ್ತೀನಿ. ಒಂದು ಬಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ವೆಬ್ಸೈಟ್, ಅಫಿಷಿಯಲ್ ವೆಬ್ಸೈಟ್ ಕೊಡ್ತೀನಿ. ವೆಬ್ಸೈಟಿಂದ ಹೇಗೆ ಹೋಗೋದು ಅಂತ ತಿಳಿಸ್ತೀನಿ. ಇಲ್ಲಾಂದರೆ ಒಂದು ಡೈರೆಕ್ಟ್ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಡೈರೆಕ್ಟ್ ಲಿಂಕನ್ನು ಕೊಟ್ಟರೆ ನೇರವಾಗಿ ನೀವು ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೋಬೋದು. ಡೈರೆಕ್ಟ್ ಲಿಂಕ್ ನಿಮಗೆ ಓಪನ್ ಆಗಿಲ್ಲ ಅಂತ ಅಂದರೆ ಈ ಎಕ್ಸಾಮಿನೇಷನ್ ಅಥಾರಿಟಿದು ಏನು ವೆಬ್ಸೈಟ್ ಕೊಟ್ಟಿರ್ತೀನಿ, ಅಲ್ಲಿಂದ ಹೇಗೆ ಹೋಗೋದು ಅಂತ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ. ಮೊದಲನೇದಾಗಿ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಲಿಂಕ್ ಅಂತ ಅಂದ್ಬಿಟ್ಟು. ಆ ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈಗ ಏನು ಕಾಣ್ತಾ ಇದೆಯೋ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇದು ಬಂದು ನಮ್ಮ ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಸೊ ಯಾವುದೇ ರೀತಿಯಾದಂಥ ನಿಮಗೆ ತೊಂದರೆ ಇಲ್ಲ. ಇದರಲ್ಲಿ ನೀವು ಇಲ್ಲಿ ಇತ್ತೀಚಿನ ಪ್ರಕಟಣೆಗಳು ಅಂತ ಇದೆ ನೋಡಿ, ಇತ್ತೀಚಿನ ಪ್ರಕಟಣೆಗಳು ಅಂತ ಇದೆಯಲ್ಲ, ಇದರಲ್ಲಿ ನೀವು ಕೆಳಗಡೆ ಬನ್ನಿ. ಕೆಳಗಡೆ ಬಂದು ಇಲ್ಲಿ ನೋಡಿ, ಇಪ್ಪತ್ತು ಎಂಟು ಗ್ರಾಮ ಆಡಳಿತಾಧಿಕಾರಿ ಅರ್ಜಿ ಮತ್ತು ಶುಲ್ಕ ಸ್ಥಿತಿ ಲಿಂಕ್ ಅಂತ. ಸ್ವಲ್ಪ ಕೆಳಗಡೆ ಬನ್ನಿ, ಅದು ಲಾಸ್ಟಲ್ಲಿದೆ, ಆ ಕಾರಣಕ್ಕೋಸ್ಕರ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಇಪ್ಪತ್ತು ಎಂಟು ಗ್ರಾಮ ಆಡಳಿತಾಧಿಕಾರಿ ಅರ್ಜಿ ಮತ್ತು ಶುಲ್ಕ ಸ್ಥಿತಿ ಲಿಂಕ್ ಅಂತ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಸ್ಕ್ರೀನ್ ಓಪನ್ ಆಗುತ್ತೆ. ಇದು ಬಂದು ಡೈರೆಕ್ಟ್ ಲಿಂಕ್ ಅಂತ ಇನ್ನೊಂದು ಲಿಂಕನ್ನು ಕೊಟ್ಟಿರ್ತೀನಿ, ಅದನ್ನು ಕ್ಲಿಕ್ ಮಾಡಿದ್ರು ಇದೇ ರೀತಿಯಾಗಿ ನೇರವಾಗಿ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಾಂದರೆ ನೀವು ವೆಬ್ಸೈಟ್ ಮೂಲಕ ಬಂದರೆ ಸ್ಟೆಪ್ ಬೈ ಸ್ಟೆಪ್ ಈಗ ಏನು ನಾನು ತೋರಿಸ್ತೆ ಆ ರೀತಿ ನೀವು ಬರ್ಬೋದಾಗಿದೆ. ಇಲ್ಲಿ ನೀವು ಇದರಲ್ಲೇ ಬೇಕಾದರೂ ಚೆಕ್ ಮಾಡ್ಕೋಬೋದು, ಅಥವಾ ಸಾಮಾನ್ಯ ಯಾವುದೇ ಲಿಂಕ್ಗಳಾಗಲಿ ನೀವು ಹೇಗೆ ಇದು ಮಾಡಿದರೆ ಆಗಲೇ ಹೇಳಿದ್ನಲ್ಲ, ಇಲ್ಲಿ ರೈಟ್ ಸೈಡ್ ಮೂರು ಬಟನ್ ಕಾಣ್ತಾ ಇದೆ ನೋಡಿ, ಬಲಗಡೆ ಮೇಲ್ಗಡೆ ಕಾರ್ನರಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಸೇಮ್ ಕಂಪ್ಯೂಟ್ರಲ್ಲಿ ಹೇಗೆ ಓಪನ್ ಆಗುತ್ತೋ ಅದೇ ರೀತಿ ಓಪನ್ ಆಗುತ್ತೆ. ಇದು ನಿಮಗೆ ಬಹಳ ಸುಲಭ ಆಗುತ್ತೆ, ಕೆಲವೊಂದು ಆಪ್ಷನ್ ಯಾವುದು ಮಿಸ್ ಆಗಲ್ಲ. ಈ ಥರನೇ ಮಾಡಿ. ಇಲ್ಲಿ ಮೊದಲನೇದಾಗಿ ನೀವು ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಕೊಡಬೇಕಾಗುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಅಂದರೆ ಆ ಒಂದು ಪೋಸ್ಟ್ಗೆ ಅರ್ಜಿಯನ್ನು ಹಾಕಿದ್ರಲ್ಲ, ಅರ್ಜಿಯನ್ನು ಹಾಕಿದಾಗ ನಿಮ್ಮದೊಂದು ಅಪ್ಲಿಕೇಶನ್ ನಂಬರ್ ಏನಿತ್ತು ಆ ಒಂದು ಅಪ್ಲಿಕೇಶನ್ ನಂಬರನ್ನು ಕೊಡಿ. ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದರಲ್ಲಿರುತ್ತೆ. ಆಮೇಲೆ ಇಲ್ಲಿ ಡೇಟ್ ಆಫ್ ಬರ್ತನ್ನು ಕೊಡಿ. ಫಸ್ಟು ಡೇಟು, ಮಂತು, ಇಯರು. ಈಗ ನಾನು ಫಾರ್ ಎಕ್ಸಾಂಪಲ್ ಒಂದು ಕೊಡ್ತೀನಿ ನೋಡಿ.
ಸೇಮ್ ನಾನು ಹೇಗೆ ಕೊಡ್ತೀನಿ ಆ ಥರ, ಅಂದರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಕೊಡಿ, ನಾನು ಇಲ್ಲಿ ನನ್ನದು ಕೊಟ್ಟೆ ಅಷ್ಟೇ. ಈ ರೀತಿಯಾಗಿ ಫಸ್ಟು ಡೇಟ್ ಕೊಡಿ, ನೆಕ್ಸ್ಟ್ ಮಂತ್ ಕೊಡಿ, ನೆಕ್ಸ್ಟು ಇಯರ್ ಕೊಡಿ. ನೆಕ್ಸ್ಟ್ ಇಲ್ಲಿ ಬಂದು ಇಲ್ಲಿ ಟೆಕ್ಸ್ಟ್ ವೆರಿಫಿಕೇಷನ್ ಕ್ಯಾಪ್ಚಾ ಏನಿದೆ ಕೆಳಗಡೆ ಅದನ್ನು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡ್ಕೊಂಡ್ಮೇಲೆ ಟೈಪ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸರ್ಚ್ ಅಂತ ಇರುತ್ತಲ್ಲ, ಈ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂದು ಇಲ್ಲಿ ಅಪ್ಲಿಕೇಶನ್ ನಂಬರ್ ಇಲ್ವಲ್ಲ, ಅದಕ್ಕೆ ಸರ್ಚ್ ಮಾಡ್ತಾ ಇಲ್ಲ ಅಷ್ಟೇ. ನೀವು ಸರ್ಚ್ ಮಾಡಿದಾಗ ನಿಮ್ಮ ಅರ್ಜಿ ಸ್ವೀಕಾರ ಆಗಿದ್ದರೆ ಸ್ವೀಕೃತಿ ಆಗಿದೆ ಅಂತ ಬರುತ್ತೆ, ಅಥವಾ ಡಾಕ್ಯುಮೆಂಟ್ಸ್ ತಪ್ಪಾಗಿದ್ದರೆ ಅದ್ರ ಬಗ್ಗೆ ತಿಳಿಸುತ್ತೆ, ಅಥವಾ ಫೀಸ್ ಕಟ್ಟಿಲ್ಲ ಅಂದರೆ ಅದ್ರ ಬಗ್ಗೆ ತಿಳಿಸುತ್ತೆ. ಅಕಸ್ಮಾತ್ ನೀವು ನೀಟಾಗಿ ಸಬ್ಮಿಟು ಮಾಡಿದ್ದೀನಿ, ಜೊತೆಗೆ ಫೀಸು ಕಟ್ಟಿದ್ದೀನಿ ಅಂತಂದರೆ ನಿಮ್ಮ ಅರ್ಜಿ ಏನಾದರೂ ರಿಜೆಕ್ಟ್ ಆಗಿದ್ದರೆ ನೀವು ನೇರವಾಗಿ ಪ್ರಾಧಿಕಾರಕ್ಕೆ ಆಗಲೇ ಹೇಳಿದ್ನಲ್ಲ ಅಡ್ರೆಸ್ಗೆ ಹೋಗಿ ನೀವು ಮನವಿಯನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ಸ್ವೀಕೃತಿ ಆಗಿದ್ದರೆ ನೀವೇನು ಚಿಂತೆ ಮಾಡಬೇಕಾಗಿಲ್ಲ. ಇನ್ನು ಸ್ವಲ್ಪ ದಿನಗಳಲ್ಲಿ ಇದಕ್ಕೆ ಹಾಲ್ ಟಿಕೆಟ್ ಕೂಡ ಬಿಡುಗಡೆ ಮಾಡ್ತಾರೆ. ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಂಡು ನೇರವಾಗಿ ಎಕ್ಸಾಮಿನೇಷನ್ ಸೆಂಟ್ರ್ ಎಲ್ಲಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಎಕ್ಸಾಮಿನೇಷನ್ ಸೆಂಟ್ರು ನಿಮಗೆ ಹತ್ತಿರದಲ್ಲೇ ಇದ್ದರೆ ಒಂದು ಸ್ವಲ್ಪ ಮುಂಚಿತವಾಗಿ ಹೋಗಿ ನೋಡ್ಕೊಬನ್ನಿ. ಯಾಕಂದರೆ ಕೆಲವೊಮ್ಮೆ ಕಾಲೇಜ್ ಅಡ್ರೆಸ್ಗಳು ಗೊತ್ತಿಲ್ಲದೆ ತಪ್ಪಾಗಿ ಎಕ್ಸಾಮಿನೇಷನ್ ಮಿಸ್ ಮಾಡ್ಕೊಂಡವರು ತುಂಬ ಜನ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇದಿಷ್ಟು ನಿಮ್ಮ ಒಂದು ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೊಳ್ಳುವಂತಹ ಒಂದು ಮಾಹಿತಿ, ಹಾಗೆ ಎಕ್ಸಾಮಿನೇಷನ್ ಡೇಟ್ನ ಮಾಹಿತಿ ಆಗಿರುತ್ತೆ. ಸೊ ಯಾರೆಲ್ಲ ವಿ ಎಗೆ ಪ್ರಿಪೇರ್ ಆಗ್ತಾ ಇದ್ರೋ ಆಲ್ the best. ಎಲ್ಲರೂ ಚೆನ್ನಾಗಿ ಓದಿ, ಎಲ್ರಿಗೂ ಕೆಲಸ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಸಾವಿರ ಪೋಸ್ಟ್ಗೆ ಐದು ಲಕ್ಷ ಜನ ಅಪ್ಲೈನ ಮಾಡಿರುವಂಥದ್ದು, ಕಾಂಪಿಟೇಷನ್ ಜಾಸ್ತಿನೇ ಇರುತ್ತೆ. ಸೊ ಮೆರಿಟ್ ಮೇಲೆ ಯಾರಿಗೆ ಪೋಸ್ಟ್ ಸಿಗುತ್ತೆ ನೋಡೋಣ. ಆಲ್ the best ಎಲ್ರಿಗೂ, ಆಲ್ the best. ಚೆನ್ನಾಗಿ ಓದಿ, ಎಲ್ರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.